ನಮಸ್ಕಾರ ಸ್ನೇಹಿತರೆ, ಇಂದು ಮೇ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ. ಇಂದಿನಿಂದ ಎಪ್ಪತ್ತೆಂಟು ವರ್ಷ ಈ ಆರು ರಾಶಿಯವರಿಗೆ ಚಿನ್ನದ ಮಳೆ ಸುರಿಯಲಿದ್ದು ಸಿಹಿ ಸುದ್ದಿ ಸಿಗಲಿದೆ. ಲಕ್ಷ್ಮೀ ಕುಬೇರ ದೇವರ ಕೃಪೆಯಿಂದಾಗಿ ಭಾರಿ ಧನಲಾಭವಾಗಲಿದ್ದು ಕಾರ್ಯ ಜಯವಾಗುತ್ತೆ. ಹಾಗಾದ್ರೆ ಆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ಲಕ್ಷ್ಮೀ ಕುಬೇರರಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇಂದಿನ ಬುಧವಾರದಿಂದ ಮುಂದಿನ ಎಪ್ಪತ್ತೆಂಟು ವರ್ಷಗಳು ಈ ಆರು ರಾಶಿಯವರಿಗೆ ಬಹಳ ಸೂಕ್ತವಾದ ಕಾಲ ಅಂತ ಹೇಳಬಹುದು. ಲಕ್ಷ್ಮೀ ಕುಬೇರ ದೇವರ ಅನುಗ್ರಹ ಆಶೀರ್ವಾದದಿಂದ ಭಾರಿ ಧನಲಾಭವಾಗಲಿದ್ದು ಎಲ್ಲ ಕಾರ್ಯದಲ್ಲೂ ಜಯ ಸಿಗಲಿದೆ. ಚಿನ್ನದ ಮಳೆಯೇ ಸುರಿಯಲಿದ್ದು ಸಿಹಿ ಸುದ್ದಿಯನ್ನ ಇವರು ಕೇಳ್ತಾರೆ. ಹೌದು, ಈ ರಾಶಿಯವರಿಗೆ ಲಕ್ ಬದಲಾಗುವ ಸಮಯ ಶುರುವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಇವರಿಗೆ ವಿಶೇಷವಾಗಿ ರಾಜಯೋಗ ಮತ್ತು ಲಕ್ಷಾಧಿಪತಿಯಾಗುವ ಯೋಗವನ್ನ ಲಕ್ಷ್ಮೀ ಕುಬೇರ ದೇವರರು ಅನುಗ್ರಹಿಸ್ತಾ ಇದ್ದಾರೆ. ಹೀಗಾಗಿ ಇವರನ್ನ ರಾಜರಂತೆ ಜೀವನ ನಡೆಸುವ ರಾಶಿಯವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಈ ರಾಶಿಯ ಜನರು ಸಂಪತ್ತನ್ನು ಗಳಿಸುವ ಮತ್ತು ಆದಾಯಕ್ಕೆ ಹೊಸ ಅವಕಾಶಗಳನ್ನು ಸೃಷ್ಟಿಸುವ ಸಾಧ್ಯತೆ ಇದೆ. ಸರ್ಕಾರಿ ನೌಕರಿಯಲ್ಲಿ ಇರೋರು ಬಡ್ತಿಯೊಂದಿಗೆ ಹೆಚ್ಚಿದ ಸಂಬಳದಿಂದ ಸಂತಸರಾಗ್ತಾರೆ. ವ್ಯಾಪಾರದಲ್ಲಿ ವಿಸ್ತರಣೆ ಆಗುತ್ತೆ. ಬಲವಾದ ಆರ್ಥಿಕ ಲಾಭದ ಸಾಧ್ಯತೆಗಳಿದ್ದು ಕೌಟುಂಬಿಕ ಜೀವನದಲ್ಲಿ ಸಂತೋಷ ಹೆಚ್ಚಿಗೆ ಆಗುತ್ತೆ. ಆರೋಗ್ಯದಲ್ಲಿ ಸುಧಾರಣೆಯ ಜೊತೆಗೆ ಉತ್ಸಾಹ ಮತ್ತು ಶಕ್ತಿ ಹೆಚ್ಚಿಗೆ ಆಗುತ್ತೆ. ಇನ್ನು ಈ ರಾಶಿಯ ಜನರು ತಮ್ಮ ಶ್ರಮದ ಫಲವನ್ನು ಪಡಿತಾರೆ. ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ಪಡೆದು ನಂತರ ಅವರ ಮನಸ್ಸು ಸಂತೋಷದಾಯಕವಾಗಿರುತ್ತೆ. ವ್ಯಾಪಾರಕ್ಕೆ ಸಂಬಂಧಿಸಿದ ಜನರು ಹೊಸ ವ್ಯಾಪಾರ ಸಂಬಂಧಗಳನ್ನು ರಚಿಸ್ತಾರೆ. ಇದು ಲಾಭವನ್ನು ಹೆಚ್ಚಿಸ್ತದೆ. ಹಠಾತ್ ಹಣದ ಸ್ವೀಕೃತಿಯಿಂದ ಆದಾಯ ಕೂಡ ಹೆಚ್ಚಿಗೆ ಆಗುತ್ತೆ. ಪ್ರೇಮ ಸಂಬಂಧಗಳಲ್ಲಿ ಸುಧಾರಣೆಯಿಂದಾಗಿ ಸಂಬಂಧಗಳು ಬಲಗೊಳ್ಳುತ್ತೆ. ಇನ್ನು ವೃತ್ತಿಯಲ್ಲಿ ಹೊಸ ಕೌಶಲ್ಯಗಳನ್ನು ಕಲಿಯಲು ನಿಮಗೆ ಅವಕಾಶ ಸಿಗುತ್ತೆ. ಉದ್ಯೋಗದಲ್ಲಿ ಬದಲಾವಣೆಗಳಾಗತ್ತೆ, ಅದು ಕೂಡ ಲಾಭದಾಯಕವಾಗಿರುತ್ತೆ. ವ್ಯಾಪಾರದಲ್ಲಿ ವಿಸ್ತರಣೆ ಮಾತ್ರವಲ್ಲದೆ ಲಾಭದ ಹೊಸ ಅವಕಾಶಗಳು ಕೂಡ ಹೆಚ್ಚಿಗೆ ಆಗುತ್ತೆ. ಹಣವನ್ನು ಉಳಿಸುವ ಪ್ರವೃತ್ತಿಯಲ್ಲಿ ಭವಿಷ್ಯದಲ್ಲಿ ಹೂಡಿಕೆ ಮಾಡಲು ಪ್ರಯೋಜನಕಾರಿ ಅಂಶಗಳನ್ನು ನೀವು ಪಡೆದುಕೊಳ್ತೀರಾ. ಇನ್ನು ಈ ರಾಶಿಯವರ ಪ್ರತಿಭೆಯನ್ನ ವೃತ್ತಿಯಲ್ಲಿ ಗುರುತಿಸಬಹುದು ಮತ್ತು ಅವರು ಪ್ರಶಸ್ತಿಗಳನ್ನು ಸಹ ಪಡೀತಾರೆ. ವ್ಯಾಪಾರದಲ್ಲಿ ಪಾಲುದಾರರೊಂದಿಗೆ ಒಟ್ಟಾಗಿ ಕೆಲಸ ಮಾಡುವ ಮೂಲಕ ಲಾಭದಲ್ಲಿ ಹೆಚ್ಚಳವಾಗುವ ಸಾಧ್ಯತೆಗಳಿವೆ. ಆದಾಯದ ಹೊಸ ಮೂಲಗಳನ್ನು ರಚಿಸೋದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತದೆ. ಇನ್ನು ವಿದ್ಯಾರ್ಥಿಗಳ ವೃತ್ತಿ ಜೀವನದಲ್ಲಿ ಸಕಾರಾತ್ಮಕ ಏರುಪೇರಾಗುವ ಸಾಧ್ಯತೆಗಳಿದ್ದು ನಿಮ್ಮ ನಾಯಕತ್ವದ ಸಾಮರ್ಥ್ಯವು ಹೆಚ್ಚಾಗ್ತದೆ. ಉದ್ಯೋಗಿಗಳಿಗೆ ವರ್ಗಾವಣೆಯೊಂದಿಗೆ ಬಡ್ತಿ ಸಿಗುತ್ತೆ. ಹೊಸ ಗ್ರಾಹಕರನ್ನು ಪಡೆಯುವ ಮೂಲಕ ವ್ಯವಹಾರದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಾ. ಸಾಮಾಜಿಕವಾಗಿ ಪ್ರತಿಷ್ಠೆ ಹೆಚ್ಚಿಗೆ ಆಗ್ತದೆ. ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಇಂದಿನ ಬುಧವಾರದಿಂದ ಅಂದರೆ ಮೇ ಇಪ್ಪತ್ತೊಂಬತ್ತರ ಬುಧವಾರದಿಂದ ಮುಂದಿನ ಎಪ್ಪತ್ತೆಂಟು ವರ್ಷಗಳ ಕಾಲ ಲಕ್ಷ್ಮೀ ಕುಬೇರ ದೇವರ ಆಶೀರ್ವಾದ ಹಾಗೂ ಅನುಗ್ರಹದಿಂದ ಪಡಿತಿರ್ತಕ್ಕಂಥ ಆರು ರಾಶಿಗಳು ಯಾವುವು ಅಂತಂದರೆ ಧನುರ್ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿ, ಕುಂಭ ರಾಶಿ, ಮೇಷ ರಾಶಿ, ಮಕರ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಲಕ್ಷ್ಮೀ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.